ಇವತ್ತು ಎಪ್ಪತ್ತೇಳನೇ ಮಾಸಿಕ ಸಭೆನ ನಾವು ಇವತ್ತು ಲಾಲ್ಬಾಗ್ ಆವರಣದಲ್ಲಿ ನಡೆಸ್ತಾ ಇದ್ದೇವೆ. ಈ ಒಂದು ಮಾಸಿಕ ಸಭೆಗೆ ಆಗಮಿಸಿರ್ತಕ್ಕಂಥ ಎನ್ ಎ ಸಿ ರಾಜ್ಯ ರಾಜ್ಯ ಅಧ್ಯಕ್ಷರಾದ ಶ್ರೀ ಜಿ ಎಸ್ ಎಂ ಸ್ವಾಮಿರವರೇ, ಉಪಾಧ್ಯಕ್ಷರಾದ ಶ್ರೀ ಗಡದ್ದವರೇ, ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳೇ ಹಾಗೂ ನಮ್ಮ ಎಲ್ಲ ಸಂಘಟನೆಯ ಕಾರ್ಯಕರ್ತರೇ, ಸದಸ್ಯರೇ, ತಮಗೆಲ್ಲರಿಗೂ ಕೂಡ ಇವತ್ತು ಸೋಮ ಇವತ್ತು ಭಾನುವಾರ ಬೆಳಗಿನ ವಂದನೆಗಳು. ರಾತ್ರಿಯಿಡೀ ಬೆಂಗಳೂರಿನಲ್ಲಿ ಮಳೆಯಾಗಿ ಇವತ್ತು ಒಂದು ಶುಭ್ರ ವಾತಾವರಣ ಇದೆ. ಈ ಒಂದು ವಾತಾವರಣದಲ್ಲಿ, ಶುಭ್ರ ವಾತಾವರಣದಲ್ಲಿ ನಾವು ಇವತ್ತು ಈ ಒಂದು ಮಾಸಿಕ ಸಭೆನ ನಡೆಸ್ತಾ ಇದ್ದೀವಿ ಸ್ನೇಹಿತರೆ. ಇವತ್ತಿನ ಮಾಸಿಕ ಸಭೆಯಲ್ಲಿ ಅತ್ಯಂತ ಮುಖ್ಯವಾದ ಅಂಶಗಳು ಏನು ಅಂದರೆ ಅಂತ ಅಂದರೆ, ಇನ್ನು ನಲವತ್ತೆಂಟು ಗಂಟೆನಲ್ಲಿ ಪಾರ್ಲಿಮೆಂಟ್ ಫಲಿತಾಂಶ ಬರ್ತಾ ಇದೆ. ಪಾರ್ಲಿಮೆಂಟ್ ಫಲಿತಾಂಶಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಮಾಧ್ಯಮಗಳಲ್ಲಿ ಇಂಥ ಪಕ್ಷವೇ ಅಧಿಕಾರಕ್ಕೆ ಬರುತ್ತೆ ಅಂತಕ್ಕಂಥದ್ದನ್ನು ಫೋಕಸ್ ಮಾಡಿದ್ದಾರೆ. ಅದನ್ನು ನಾವೆಲ್ಲರೂ ಕೂಡ ನೋಡಿದ್ದೇವೆ. ಈ ಹೊಸ ಸರ್ಕಾರ ರಚನೆ ಆದಮೇಲೆ ನಮ್ಮ ಸಂಘಟನೆ ಎನ್ ಎ ಸಿ ಮತ್ತು ಎಲ್ಲ ನಾವು ಒಂದು ಬದಲಾವಣೆಯನ್ನು ಮಾಡ್ಕೋತಾ ಇದ್ದೀವಿ. ಯಾಕೆ ಅಂತ ಅಂದರೆ, ಈ ಸಾರಿ ಹೋದ ಸತಿ ಎಲೆಕ್ಷನ್ನು ರಿಸಲ್ಟ್ ಥರ ಅಲ್ಲ ಈ ಸಲ. ಈ ಸಲ ನಾವು ಮಾನ್ಯ ಏನು ಲೋಕಸಭಾ ಸದಸ್ಯರಿದ್ದಾರೆ ಅವರ ಕಚೇರಿಗೆ ಹೋಗಿ ಅವರನ್ನು ಅಭಿನಂದಿಸಿ ನಮ್ಮ ಮನವಿ ಪತ್ರನ ಅವರಿಗೆ ಸಲ್ಲಿಸಿ, ಪಾರ್ಲಿಮೆಂಟ್ನಲ್ಲಿ ಮೊದಲನೇ ಪಾರ್ಲಿಮೆಂಟ್ ಅಧಿವೇಶನ ಶುರುವಾಗುತ್ತೆ, ಬಜೆಟ್ ಅಧಿವೇಶನ. ಯಾಕೆಂದರೆ ಹಿಂದೆ ಮಾಡಿರೋದೆಲ್ಲ ಇಂಟ್ರೀಮ್ ಬಜೆಟ್ ಆಯಿತು. ಈಗ ಹೊಸ ಬಜೆಟನ್ನು ಹೊಸ ವರ್ಷಕ್ಕೆ ಪ್ರಾರಂಭ ಮಾಡ್ತಾ ಇದ್ದಾರೆ. ಆ ಬಜೆಟ್ ಅಧಿವೇಶನದಲ್ಲಿ ನಮ್ಮ ಬಗ್ಗೆ ಮಾನ್ಯ ಏನು ಲೋಕಸಭಾ ಸದಸ್ಯರು ಮಾತನಾಡಬೇಕು. ಸಂಬಂಧಪಟ್ಟ ಎಲ್ಲ ಲೋಕ ಸದಸ್ಯರ ಸಭಾ ಸದಸ್ಯರನ್ನು ಕೂಡ ನಾವು ಭೇಟಿ ಮಾಡ್ತೀವಿ. ಭೇಟಿ ಮಾಡಿ ಮನವಿ ಪತ್ರವನ್ನು ಸಲ್ಲಿಸ್ತೀವಿ. ನಮ್ಮ ಮನವಿ ಪತ್ರಕ್ಕೆ ಅವ್ರೇನಾದ್ರು ಸ್ಪಂದಿಸಲಿಲ್ಲ ಅಂತ ಅಂದರೆ ನಾವು ಅವರ ಕಚೇರಿಗೆ ಮುತ್ತಿಗೆ ಹಾಕೋಣ. ಇದರಲ್ಲಿ ಏನು ಎರಡನೇ ಮಾತಿಲ್ಲ, ತಾವ್ಯಾರು ಕೂಡ ಹೆದರಬಾರ್ದು. ನಿಮ್ಗೆ ಹೇಳ್ಬೇಕು ಅಂತ ಅಂದರೆ, ಮೊನ್ನೆ ಇಪ್ಪತ್ತೇಳನೇ ತಾರೀಕು ಏನು ಪಿ ಎಫ್ ಕಚೇರಿ ಆವರಣದಲ್ಲಿ ನಾವು ಒಂದು ಪ್ರತಿಭಟನಾ ಕಾರ್ಯಕ್ರಮವನ್ನು ನಡೆಸಿದೆವು. ಭಾಳ ಅದ್ಭುತವಾಗಿತ್ತು. ಸುಮಾರು ಒಂದು ಜನಸಾಗರವೇ ಹರಿದು ಬಂದಿತ್ತು ಅವತ್ತು. ಪಿ ಎಫ್ ಅಧಿಕಾರಿಗಳ ಕಚೇರಿನಲ್ಲಿ ನಾವು ಕೂಗಿರ್ತಕ್ಕಂಥ ಧಿಕ್ಕಾರದ ಘೋಷಣೆಗೆ ಅಧಿಕಾರಿಗಳು ಬೆಚ್ಚಿ ಹೋದ್ರ ಅವತ್ತು. ಅಧಿಕಾರಿಗಳು ನಮ್ಮ ಮನವಿ ಪತ್ರವನ್ನು ಸ್ವೀಕರಿಸಿ ಈ ಒಂದು ಮನವಿ ಪತ್ರಕ್ಕೆ ಸಂಬಂಧಪಟ್ಟಂತೆ ನಾವು ಸರಿಯಾಗಿ ಸ್ಪಂದಿಸ್ತೀವಿ, ನಿಮಗೆ ಎಲ್ಲ ಸೂಕ್ತ ಮಾಹಿತಿಯನ್ನು ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಅವತ್ತಿನ ಒಂದು ಸಭೆಯಲ್ಲಿ ತಾವೆಲ್ಲ ನೋಡಿದ್ದೀರಾ. ಅವತ್ತಿನ ಒಂದು ಪ್ರತಿಭಟನಾ ಕಾರ್ಯಕ್ರಮ ಪ್ರಜಾವಾಣಿ ಹಾಗೂ ಅತ್ಯ ಅತ್ಯಂತ ಮಹತ್ವದ ಎಲ್ಲ ಪತ್ರಿಕೆಗಳು ಕೂಡ ಪ್ರಕಟವಾಗಿ ಸುದ್ದಿ ಆಯಿತು, ಇಡೀ ದೇಶಾದ್ಯಂತ ಸುದ್ದಿ ಆಯಿತು. ಪಿ ಎಫ್ ನೌಕರರಿಗೆ, ನಿವೃತ್ತ ನೌಕರರಿಗೆ ಏನು ಅಧಿಕಾರಿಗಳು ಇಷ್ಟೊಂದು ಅನ್ಯಾಯ ಮಾಡಿದ್ದಾರೆ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಾಯ್ತು ಅವತ್ತು. ಇವತ್ತು ಕೂಡ ಲಾಲ್ಬಾಗ್ ಆವರಣದಲ್ಲಿ ಸುಮಾರು ಸಾವಿರಾರು ಜನ ಈ ನಡಿಗೆದಾರರು ಕೂಡ ನಮ್ಮ ಈ ಒಂದು ಇದನ್ನ ಸಭೆನ ನೋಡ್ತಾ ಇದ್ದಾರೆ. ಯಾಕೆ ಅಂತ ಅಂದ್ರೆ, ನಾವು ನಿರಂತರವಾಗಿ ಕಳೆದ ಆರೇಳು ವರ್ಷಗಳಿಂದ ಈ ಒಂದು ಲಾಲ್ಬಾಗ್ ಆವರಣದಲ್ಲಿ ಸಭೆ ಸೇರಿ ನಮ್ಮ ಎಲ್ಲ ಒಂದು ಅಂಶಗಳ ಬಗ್ಗೆ ಚರ್ಚೆ ಮಾಡಿ ನಮ್ಗೆ ಆಗಿರ್ತಕ್ಕಂಥ ಅನ್ಯಾಯ, ನಾವು ಯಾವ ರೀತಿ ಹೋರಾಟ ಮಾಡಬೇಕು, ನಾವು ಯಾವ ರೀತಿ ನಮ್ಮ ನಮಗೆ ಬರ್ತಕ್ಕಂಥ ಸವಲತ್ತುಗಳನ್ನು ಪಡಿಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಇದೇ ರೀತಿ ನಾವು ಹೋರಾಟ ಮಾಡಿದರೆ ನಾವು ಖಂಡಿತ ಜಯಗಳಿಸ್ತೀವಿ ಅಂತಕ್ಕಂಥ ಮಾತನ್ನ ನಾನು ಈ ಸಭೆಯಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ನಿಮ್ಗೆ ಹೇಳ್ಬೇಕು ಅಂತ ಅಂದ್ರೆ ಏನು ಈ ಒಂದು ಅಶೋಕ್ ರಾವುತ್ರವರು ಈ ಒಂದು ಪ್ರತಿಭಟನಾ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿದ್ದಾರೆ. ದೇಶಾದ್ಯಂತ ಅವರು ಎಲ್ಲ ರಾಜ್ಯಗಳಲ್ಲಿ ಪ್ರವಾಸ ಮಾಡಿ ನಿವೃತ್ತ ನೌಕರರಿಗೆ ಸಂಬಂಧಪಟ್ಟ ಹಾಗೆ ನ್ಯಾಯನ ದೊರಕಿಸಿಕೊಡ್ಲಿಕ್ಕೆ ಕಳೆದ ಆರೇಳು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ. ಶ್ರೀ ಅಶೋಕ್ ರಾವುತ್ರವರ ಒಂದು ಹೋರಾಟದಲ್ಲಿ ನಾವೆಲ್ಲರೂ ಕೂಡ ಕೈ ಜೋಡಿಸಿದ್ದೇವೆ. ಸ್ನೇಹಿತರೆ, ನಿಮಗೆಲ್ಲ ಹೇಳ್ಬೇಕು ಅಂತ ಅಂದ್ರೆ, ಕಳೆದ ಹಲವಾರು ಬಾರಿ ಶ್ರೀ ಅಶೋಕ್ ರಾವುತ್ರವರು ಮಾನ್ಯ ಪ್ರಧಾನಮಂತ್ರಿಯವರನ್ನ ಭೇಟಿ ಮಾಡಿ ಮನವಿ ಪತ್ರ ಸಲ್ಲಿಸಿ ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಹೇಳಿ ಕೋರಿದ್ರು. ಅವರು ಅವರು ಕೋರಿ ಆದ್ಮೇಲೆ ಪ್ರಧಾನಮಂತ್ರಿಗಳು ಕೂಡ ಅದನ್ನು ಒಪ್ಪಿದ್ರು. ಮಾನ್ಯ ಸಂಸದರಾದ ಶ್ರೀಮತಿ ಹೇಮಾ ಮಾಲಿನಿ ಅವರು ಕೂಡ ಪ್ರಧಾನಮಂತ್ರಿಯವರನ್ನ ಭೇಟಿ ಮಾಡಿಸಿ ನಿಮ್ಮ ಎಲ್ಲ ಒಂದು ಬೇಡಿಕೆಗಳನ್ನ ಈಡೇರಿಸಿ ಈಡೇರಿಸಿಕೊಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ಒಪ್ಪಿ, ಅದಾದ ನಂತರ ತಾವೆಲ್ಲರೂ ಕೂಡ ನೋಡಿದಿರ, ಈ ವರ್ಷದ ಪ್ರಾರಂಭದಲ್ಲಿ ಜಂತರ್ ಮಂತರು ಮತ್ತೆ ಲಾಲ್ಬಾಗ್ ರಾಮಲೀಲಾ ಮೈದಾನದಲ್ಲಿ ನಾವು ನಡೆಸಿರ್ತಕ್ಕಂಥ ಹೋರಾಟದಲ್ಲಿ ಮಾನ್ಯ ಕಾರ್ಮಿಕ ಮತ್ತು ಉದ್ಯೋಗ ಸಚಿವರು ನಮ್ಮ ಸ್ಥಳಕ್ಕೆ ಬಂದು ನಮ್ಮ ಮನವಿ ಪತ್ರವನ್ನು ಸ್ವೀಕರಿಸಿ ನಿಮ್ಮ ಬೇಡಿಕೆಗಳನ್ನೆಲ್ಲ ಈಡೇರಿಸ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಆದ್ರೆ ಯಾವ ಕಾರಣದಿಂದ ಅವರು ಅದನ್ನ ಬೇಡಿಕೆಯನ್ನು ಈಡೇರಿಸಲಿಲ್ಲ ಅಂತಕ್ಕಂಥದ್ದು ನಮಗೆ ಗೊತ್ತಿಲ್ಲ. ಆದ್ರೆ ಈಗ ಯಾರು ಉದ್ಯೋಗ ಮತ್ತು ಕಾರ್ಮಿಕ ಕಲ್ಯಾಣ ಸಚಿವರಾಗ್ತಾರೆ, ಆ ಒಂದು ಸಚಿವರನ್ನ ಶ್ರೀ ಅಶೋಕ್ ರಾವುತ್ ರವರು ಭೇಟಿ ಮಾಡಿ ನಮ್ಮ ಎಲ್ಲ ಬೇಡಿಕೆಗಳ ಬಗ್ಗೆ ಒಂದು ಪ್ರತಿಪಾದನೆ ಮಾಡ್ತಾರೆ, ನಮಗೆ ನ್ಯಾಯ ದೊರಕಿಸ್ಕೊಡ್ತಾರೆ. ಆ ದೃಷ್ಟಿಯಿಂದ ಸ್ನೇಹಿತರೆ, ತಾವ್ಯಾರೂ ಕೂಡ ಅಂಜಬಾರ್ದು. ನಾವು ಇದೇ ರೀತಿ ಒಗ್ಗಟ್ಟಾಗಿ ಹೋರಾಟ ಮಾಡಬೇಕು. ನಮ್ಮ ಪ್ರತಿಭಟನೆ ನಿರಂತರವಾಗಿ ನಡೀತಾ ಇರುತ್ತೆ. ಪಿ ಎಫ್ ಕಚೇರಿ ಆವರಣದಲ್ಲಿ ಇದೇ ತಿಂಗಳು ಇಪ್ಪತ್ತೇಳಕ್ಕೆ ಮತ್ತೆ ತಿನ ತಿರ್ಗಾ ನಾವು ಸೇರಿಸ್ತಾ ಇದ್ದೀವಿ. ಇಪ್ಪತ್ತೇಳನೇ ತಾರೀಕು ನಾವು ಅವರಿಗೆ ಪ್ರಶ್ನೆ ಕೇಳ್ತೀವಿ, ಹಿಂದೆ ನೀವು ನಮ್ಮಿಂದ ಪಡೆದಿರ್ತಕ್ಕಂಥ ಮನವಿ ಪತ್ರಗಳು ಏನಾದವು, ಮನವಿ ಪತ್ರಿಕೆ ತಾವು ಯಾಕೆ ನಮಗೆ ಸರಿಯಾದ ಜವಾಬು ಕೊಟ್ಟಿಲ್ಲ, ನಮ್ಮ ಮನವಿ ಪತ್ರಿಕೆ ಸಂಬಂಧಪಟ್ಟಂತೆ ಯಾಕೆ ನ್ಯಾಯ ದೊರಕಿಸ್ಕೊಡ್ತಾ ಇಲ್ಲ, ಈ ಎಲ್ಲ ಅಂಶಗಳನ್ನು ಕೂಡ ನಾವು ಅವತ್ತು ಚರ್ಚೆ ಮಾಡ್ತೀವಿ ಸ್ನೇಹಿತರೆ. ಯಾಕೆ ಅಂತ ಅಂದ್ರೆ ಖಂಡಿತವಾಗಿಯೂ ನಮ್ಮ ಹೋರಾಟದಲ್ಲಿ ನಾವು ಜಯಗಳಿಸ್ತೀವಿ. ನಿಮ್ಗೆ ಹೇಳ್ಬೇಕು ಅಂತ ಅಂದ್ರೆ ಇಪ್ಪತ್ತು ಒಂಬತ್ತು ವರ್ಷಗಳ ಕಾಲ ನಿರಂತರವಾಗಿ ಕಾಂಟ್ರಿಬ್ಯೂಷನ್ ನಾವು ಸಂಸ್ಥೆಗೆ ಮತ್ತೆ ಪಿ ಎಫ್ ಅಧಿಕಾರಿಗಳಿಗೆ ಪಾವತಿಸಿ ಇವತ್ತು ನಮಗೆ ಕೊಡ್ತಕ್ಕಂಥ ಪೆನ್ಷನ್ ಕೇವಲ ಈ ಕಿಂಚಿತ್ ಪೆನ್ಷನ್ ನೀಡ್ತಾ ಇದ್ದಾರೆ. ನಾವು ನಾವು ನಮ್ಮಿಂದ ಪಡೆದಿರ್ತಕ್ಕಂಥ ದೇಣಿಗೆ ಹಣ, ಅವ್ರು ಕೊಡ್ತಕ್ಕಂಥ ಪೆನ್ಷನ್, ಇವೆರಡಕ್ಕೂ ಕೂಡ ತಾರತಮ್ಯ ಇದೆ. ನ್ಯಾಯಸಮ್ಮತವಾದ ಪೆನ್ಷನಿನ ಅವ್ರು ನೀಡ್ತಾ ಇಲ್ಲ. ಯಾಕೆ ಅಂತ ಅಂದ್ರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೋಶಿಯಾರ್ ಕಮಿಟಿ ವರದಿ ಬಂತು. ಕೋಶಿಯಾರ್ ಕಮಿಟಿಯ ವರದಿನಲ್ಲಿ ಸ್ಪಷ್ಟವಾಗಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ತಿಳಿಸಿದ್ರು ಎಲ್ಲರಿಗೂ, ಸರ್ಕಾರಕ್ಕೆ ಮೂರು ಸಾವಿರ ರೂಪಾಯಿ ಪೆನ್ಷನ್ನು ಡಿ ಎ ಕೊಡಬೇಕು ಅಂತಕ್ಕಂಥ ಮಾತನ್ನ ಅವತ್ತು ಹೇಳಿದ್ರು. ಅವತ್ತೇನಾದ್ರೂ ಪಿ ಎಫ್ ಅಧಿಕಾರಿಗಳು ಆ ಒಂದು ಆದೇಶನ ಅನುಷ್ಠಾನಗೊಳಿಸಿದ್ದೇ ಆಗಲಿ ಆಗಿದ್ರೆ ನಾವಿವತ್ತು ಹನ್ನೆರಡರಿಂದ ಹದಿಮೂರು ಸಾವಿರ ರೂಪಾಯಿ ಪೆನ್ಷನ್ ಬರ್ತಾ ಇತ್ತು. ಇವತ್ತು ಹದಿಮೂರು ಸಾವಿರ ರೂಪಾಯಿ ಪೆನ್ಷನ್ನು ನಮಗೆ ದ್ರೋಹ ಮಾಡಿದ್ದಾರೆ, ನಮಗೆ ಅನ್ಯಾಯ ಮಾಡಿದ್ದಾರೆ. ನಾವು ಕೇಳ್ತಕ್ಕಂಥದ್ದು ನ್ಯಾಯನ, ನಮಗೆ ನ್ಯಾಯಯುತವಾದ ಪೆನ್ಷನ್ ನೀವು ನೀಡಿ, ನಮಗೆ ನ್ಯಾಯ ದೊರಕಿಸ್ಕೊಡಿ ಅಂತಕ್ಕಂಥ ಮಾತನ್ನ ನಾವು ಕೇಳ್ತಾ ಇದ್ದೀವಿ ಸ್ನೇಹಿತರೆ. ಅಶೋಕ್ ರಾವುತ್ರವರು ನಡೆಸ್ತಕ್ಕಂಥ ಈ ಹೋರಾಟ ಏನಿದೆ, ಈ ಹೋರಾಟ ಈ ಒಂದು ಚುನಾವಣಾ ಫಲಿತಾಂಶ ಬಂದ ನಂತರ ಇಡೀ ಜಗತ್ತಿಗೆ ಗೊತ್ತಾಗುತ್ತೆ ಯಾವ ರೀತಿ ಹೋರಾಟ ಮಾಡ್ತೀವಿ ನಾವು ಅಂತಕ್ಕಂಥದ್ದು. ಅನ್ನೊಂದು ಮುಖ್ಯವಾದ ಅಂಶ ಹೇಳ್ಬೇಕು ಅಂದ್ರೆ ಸ್ನೇಹಿತರೆ, ಇದೇ ಆರನೇ ತಾರೀಕು ಗುರುವಾರ ಈ ಒಂದು ಎನ್ ಎ ಸಿ ಆಚರಿಸ್ತಾ ಇದ್ದೀವಿ. ಆರನೇ ತಾರೀಕು ಎನ್ ಎ ಸಿ ವತಿಯಿಂದ ಸಂಸ್ಥಾಪನಾ ದಿನಾಚರಣೆಗೆ ತಾವೆಲ್ಲರೂ ಬರಬೇಕು. ಯಾಕೆ ಅಂತ ಅಂದ್ರೆ ಇ ಪಿ ಎಸ್ ನಿವೃತ್ತರು ಅಂತಕ್ಕಂಥವ್ರು ನಾವು ಏನಿದ್ದೀವಿ, ನಾವೆಲ್ಲರೂ ಕೂಡ ಕುಟುಂಬದ ಸದಸ್ಯರು. ಎಪ್ಪತ್ತೆರಡು ಲಕ್ಷ ಜನ ಏನಿದ್ದೀವಿ, ಎಪ್ಪತ್ತೆರಡು ಲಕ್ಷ ಜನನು ಒಂದೇನೆ. ನಮಗೆ ನ್ಯಾಯ ಬೇಕು, ನಮಗೆ ಪಿಂಚಣಿ ಬೇಕು, ನಮ್ಮ ಬೇಡಿಕೆನ ಈಡೇರಿಸಬೇಕು. ಹೇಳ್ಬೇಕು ಅಂತ ಅಂದ್ರೆ ಸ್ನೇಹಿತರೆ, ಮೊನ್ನೆ ಪಿ ಎಫ್ ಕಚೇರಿ ಆವರಣದಲ್ಲಿ ನಮ್ಮ ಸ್ನೇಹಿತರು ಹಲವಾರು ಜನ ತಮ್ಮ ಅಹವಾಲುಗಳನ್ನ ಹೇಳಿದ್ರು. ಯಾಕೆ ಅಂತ ಅಂದ್ರೆ ಕೇವಲ ಒಂದೂವರೆ ಸಾವಿರ ಎರಡು ಸಾವಿರ ರೂಪಾಯಿನಲ್ಲಿ ಸಾರ್ ಜೀವನ ಸಾಕಕ್ ಸಾಕ್ಸಕ್ ಆಗ್ತಾ ಇಲ್ಲ, ತಾವು ಏನಾದ್ರು ಮಾಡಿಸ್ಕೊಡ್ಬೇಕು, ತಮ್ಮ ನೇತೃತ್ವದಲ್ಲಿ ಮತ್ತೆ ಅಶೋಕ್ ರಾವುತ್ರವರ ನೇತೃತ್ವದಲ್ಲಿ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತಕ್ಕಂಥ ಮಾತನ್ನ ಅವ್ರು ಹೇಳಿದಾಗ ನಾನು ನಿಜವಾಗೂ ದುಃಖ ಆಯ್ತು. ಯಾಕೆ ಅಂತ ಅಂದ್ರೆ ಇಷ್ಟು ವರ್ಷ ನಾವು ಸತತವಾಗಿ ದುಡಿದು ಒಂದು ಆರ್ಗನೈಸೇಷನ್ ಅಲ್ಲಿ ಮತ್ತೆ ಇಡೀ ದೇಶಕ್ಕಾಗಿ ನಾವು ನಮ್ಮ ಒಂದು ತ್ಯಾಗ ಮಾಡಿದ್ದೀವಿ. ಅಂಥದ್ರಲ್ಲಿ ಸರ್ಕಾರ ಏನಿದು, ಇವ್ರ ಬೇಡಿಕೆ ಏನು, ಇವರ ಬೇಡಿಕೆಯಲ್ಲಿ ನ್ಯಾಯಸಮ್ಮತ ಇದೆಯಲ್ವೇ? ಒಬ್ಬ ನಿವೃತ್ತ ನ್ಯಾಯಾಧೀಶರನ್ನ ಅಪಾಯಿಂಟ್ ಮಾಡಿಬಿಡ್ಲಿ, ನ್ಯಾಯಾಧೀಶರನ್ನ ಅಪಾಯಿಂಟ್ ಮಾಡಿ ಕಂಡಿಡೀರಿ ಏನು ಇವ್ರಿಗೆ ಅನ್ಯಾಯ ಆಗಿದೆ ಅದನ್ನ ಅವರು ಸರ್ಕಾರ ಸರ್ಕಾರಕ್ಕೆ ಪ್ರಜೆಗಳ ಬಗ್ಗೆ ಒಂದು ಸ್ವಲ್ಪನಾದ್ರೂ ಒಂದು ಇದಿರಬೇಕು, ಮನೋಭಾವ ಇರಬೇಕು, ಯಾವ ರೀತಿ ಅನ್ಯಾಯ ಆಗಿದೆ.
ಅವೆಲ್ಲವನ್ನು ಕೂಡ ಬಗೆಹರಿಸಬೇಕು ಅಂತಕ್ಕಂಥದ್ದು ಸರ್ಕಾರದ ಒಂದು ಇದಾಗಬೇಕು. ಆದರೆ ಸರ್ಕಾರ ನಮ್ಮ ನಿವೃತ್ತ ನೌಕರರನ್ನ ತಿರಸ್ಕಾರ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಾಗಿ ಸ್ನೇಹಿತರೆ, ತಾವ್ಯಾರು ಕೂಡ ಎದುರು ಹೆದರಬಾರ್ದು. ನಮ್ಮ ಹೋರಾಟದಲ್ಲಿ ನಾವು ಖಂಡಿತ ಜಯಗಳಿಸ್ತೀವಿ. ನಾವು ಇದೇ ತಾ ಇದೇ ರೀತಿ ಎಲ್ಲ ಒಂದು ಪ್ರತಿಭಟನಾ ಕಾರ್ಯಕ್ರಮ, ಸಭೆ ಮತ್ತು ಎಲ್ಲವನ್ನೂ ಕೂಡ ನಾವು ಮಾಡೋಣ. ಜೊತೆಗೆ ನಿಮ್ಗೆ ಹೇಳ್ಬೇಕು ಅಂತ ಅಂದ್ರೆ ಸ್ನೇಹಿತರೆ, ಎಷ್ಟು ಪತ್ರಗಳನ್ನು ಬರೆದು, ಎಷ್ಟು ಮನವಿ ಪತ್ರಗಳನ್ನು ಸಲ್ಲಿಸಿತು, ನಮ್ಮ ಏನು ಪ್ರಜಾಪ್ರತಿನಿಧಿಗಳು ಯಾರಿದ್ದಾರೆ ಅವ್ರು ಯಾರೂ ಕೂಡ ಸ್ಪಂದಿಸಲಿಲ್ಲ. ಇಷ್ಟೊಂದು ನಾವು ಹೋರಾಟ ಮಾಡಿ ಇಷ್ಟೆಲ್ಲ ನಾವು ಇದು ಮಾಡಿ ಫೋಕಸ್ ಮಾಡಿದ್ರು ಕೂಡ ಯಾಕೆ ಇಷ್ಟೊಂದು ಸರ್ಕಾರ ನಿರ್ಲಕ್ಷ್ಯ ವಹಿಸ್ತು? ಇದ್ರ ಬಗ್ಗೆ ಎಲ್ಲ ನಾವು ನಿಜವಾಗಿ ಹೇಳ್ಬೇಕು ಅಂತ ಅಂದರೆ ನಮ್ಮ ಹೋರಾಟ ನಾವು ಖಂಡಿತ ಕೈ ನಿಲ್ಲಿಸಲ್ಲ. ಇನ್ನು ಬೃಹದಾಕಾರವಾದ ಪ್ರತಿಭಟನೆಯನ್ನು ನಾವು ಫ್ರೀಡಂ ಪಾರ್ಕ್ನಲ್ಲಿ ಮಾಡೋಣ. ಅದಕ್ಕೆಲ್ಲ ಒಂದು ವ್ಯವಸ್ಥೆ ಮಾಡ್ಕೋತಾ ಇದ್ದೀವಿ. ತಾವೆಲ್ಲರೂ ಕೂಡ ಈ ಒಂದು ಈ ರೀತಿ ಹೋರಾಟದಲ್ಲಿ ಭಾಗವಹಿಸಿ ಈ ಒಂದು ಇದನ್ನ ಜಯಗಳಿಸ್ಬೇಕು ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೇನೆ.